ಬೇಕಾದ್ರೆ ಕಾಯಿ ನೋಡ್ಕೋಬೋದು ಯಾರ ಬಂದ್ ಕೇಸಿ ಯಾವ ತರ ಸೆಟ್ ಆಗಿದಾವಂತ.
ಹಾಂ.
ಈಗ ಯಾವ ಗಿಡನ ನೋಡ್ಬೋದು ಬೇಕಾದ್ರೆ ನೀವು, ಯಾವ ಗಿಡನ ನೋಡಿ ಬಂದು ಕೇಸ್ ನೋಡ್ಬೋದು ಈ ತರ ಸೆಟ್ ಆಗಿದಾವಂತ.
ಹಾಂ.
ಟ್ರಿಪ್ಸ್ ಭಾಳ ಇತ್ತು ಅವಾಗ ಫಸ್ಟಿಗೆ.
ಇಷ್ಟು ಟ್ರಿಪ್ಸ್ ಇದ್ರು ಹಂಗೆ ಇಮಿಡಿಯೇಟ್ಲಿ ಸೆಟ್ ಆಗುತ್ತೆ ಕಾಪು.
ಒಂದ್ 3 ವರ್ಷ ಆಯ್ತ್ರಿ ನಾವು ವಾಯುವಂತ್ರ ಇವೇ ಬಳಸಕತ್ತೀವ್ರಿ.
ಹಾಂ ರೀ.
ಈ ಹೊಡೆದಲ್ಲಿ ನಮ್ಗೆ ಏನ್ ಪ್ರಾಬ್ಲಮ್ ಇಲ್ರಿ. ಅಂತ ಟ್ರಿಪ್ಸ್ ಬಂದ್ರೆ ಎಲ್ಲ ಕಂಟ್ರೋಲ್ ಮಾಡ್ತಾವ್ರಿ ಇವು.
ಹಾಂ ರೀ. ಈಗ ಇಷ್ಟು ಟ್ರಿಪ್ಸ್ ಇದ್ರು ಇಲ್ಲಿ ನೋಡಿ, ಈಗ ಒಂದೊಂದು ಹೂದಲ್ಲಿ 5ರಿಂದ 6 ಇದಾವೆ, ಆದ್ರೂ ಕಾಪ್ ಸೆಟ್ ಆಗ್ತಾ ಇದೆ.
ಹಾ, ಟ್ರಿಪ್. ಟ್ರಿಪ್.
ಸರ್ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ಮಹೇಶ್. ಸರ್ ಊರು?
ಊರು ಬಾಗಲವಾಡ,
ಹಾಂ, ತಾಲೂಕು?
ತಾಲೂಕು ಸಿರವಾರ, ಜಿಲ್ಲಾ ರಾಯಚೂರು.
ಜಿಲ್ಲಾ ರಾಯಚೂರು, ಮಾಡಿದ್ರಿ ಇದು? ತಮ್ದು ಎಷ್ಟು?
ನಮ್ದೊಂದು 2.5 ಎಕರೆ ಐತ್ರಿ ಅದು.
2.5 ಎಕರೆ ಇದೆ. ಸರ್ ಈಗ ನಮ್ಮ YK Laboratories ಪ್ರಾಡಕ್ಟ್ ಬಗ್ಗೆ ಏನೇನು ಬಳಸಿದ್ದೀರಾ?
ಫಸ್ಟಿಗೆ ಡೋಸ್ ಬಡಿಸೀವಿ, ವಾಯುಯಂತ್ರ ಆಯುಷ್ ಬಳಸೀವಿ.
ಹಾಂ ರೀ.
ಮತ್ತೆ ಬ್ಲ್ಯಾಕ್ ಟ್ರಿಪ್ಸ್ ಜಗ್ಗಿ ಹಾಕತ್ತಿದ್ವಿ ರೀ.
ಹಾಂ ರೀ.
ಮತ್ತೆ ವಾಯುಯಂತ್ರ ವ್ಯಾಕಿಸ್ಟಾರ್ ಬಳಸೀವಿ.
ಹಾಂ ರೀ.
ಮತ್ತೆ ಇನ್ನೊಂದ್ಸಲ ನೆಕ್ಸ್ಟ್ ಟ್ರಿಪ್ಪಿಗೆ ವಾಯುಯಂತ್ರ ಎನ್ವರ್ ಅಂತ ಬಳಸೀವಿ ರೀ.
ಹಾಂ ರೀ.
ಈಗ ಬ್ಲ್ಯಾಕ್ ಟ್ರಿಪ್ ಏನಿಲ್ರಿ, ಆರಾಮ್ ಬಾರಿ ಕಾಯಿ ಎಲ್ಲ ಪಲ್ಕಂದಾವ್ರಿ.
ಹಾಂ ರೀ.
ಕಾಯಿ ನೋಡ್ರಿ ಬೇಕಾರೆ ಯಾರು ಬಂದವ್ರು ನೋಡ್ಬೋದು ನಮ್ಮಲ್ಲ ಬೇಕಾದ್ರೆ.
ಹ್ಞೂ.
ಈ ತರ ಕಾಯಿ ಎಲ್ಲ ಸೆಟ್ ಆಗ್ಯಾವ್ರಿ.
ಹಾಂ.
ಬ್ಲ್ಯಾಕ್ ಟ್ರಿಪ್ಸ್ಗೆ ಒಂದು ಈ ತರ ವರ್ಷ ವರ್ಷ ಹೊಡ್ಕಂತ ಬಂದೀವ್ರಿ ಇದು.
ಓ, ವಾಯಂತ್ರ ಹೊಡ್ಕೊಂಡ್ ಬಂತ.
ವಾಯುವಂತ್ರ ಹೊಡ್ಕಂತ ಬಂದೀವ್ರಿ.
ಹಾಂ ರೀ.
ಒಳ್ಳೆ ರಿಸಲ್ಟ್ ಐತ್ರಿ.
ಹಾಂ ರೀ.
ವಾಯುವಂತ್ರ ಮಾತ್ರ ಎಲ್ಲಾರು ಹೊಡಿಬೋದ್ರಿ.
ವಾಯಂತ್ರ ಮಾತ್ರ ಎಲ್ಲರೂ ಹೊಡಿಬೋದು.
ಬ್ಲ್ಯಾಕ್ ಟ್ರಿಪ್ಸಿಗೆ ಮಾತ್ರ ಎತ್ತಿದ ಕೈ ಇದು.
ಹಾಂ ಹಾಂ. ಅಲ್ಲ ಈಗ ಜನ ಹಾಂ, 3 ಟೈಮ್.
3 ತಂಡ ಸ್ಪ್ರೇ ಮಾಡ್ಬೇಕ್ರಿ ಫಸ್ಟ್. ವಾಯುವಂತ್ರ ಆಯುಷ್ ಫಸ್ಟ್ ಮಾಡ್ಬೇಕ್ರಿ.
ಹಾಂ ರೀ.
ವಾಯುವಂತ್ರ ವ್ಯಾಕಿಸ್ಟಾರ್, ವಾಯುವಂತ್ರ ಎನ್ವರ್ ಅಂತ 3 ಸ್ಟೆಪ್ ಆನ್ ಮಾಡ್ಬಿಟ್ರ.
ಹಾಂ ರೀ. ಹ್ಞೂ. ಈಗ ನಿಮ್ಗೆ ವೈರಸ್ಸು ಏನಾದರೂ ಕಂಡದ?
ಏ ವೈರಸ್ ಪೈರಸ್ ಏನಿಲ್ರಿ, ಎಲ್ಲ ಕ್ಲಿಯರ್ ಆಗ್ಯದ್ರಿ.
ಹ್ಞೂ ಹ್ಞೂ.
ಕಾಯಿ ಮಾತ್ರ ಭಾರಿ ಸೆಟ್ ಆಗ್ಯಾವ್ರಿ.
ಹಾಂ ರೀ. ಹ್ಞೂ.
ಇನ್ನ ಸ್ವಲ್ಪ ಮಳೆ ಬಂದದಕ್ಕೆ ಈ ತರ ಆಗ್ಯಾವ್ರಿ.
ಮಳೆ ಇದು ಇತ್ತು ಬಿಡದೆ ಆಗ್ತಿತ್ತು ಅದಕ್ಕೆ.
ಮಳೆ ಬಂದದ ಕ್ರಾಪ್ ಹೋಗಿ ಜಿಗ್ಗಿ ಸೆಟ್ ಆಗೈತ್ರಿ.
ಹಾಂ ರೀ.
ಮತ್ತೆ ಎಲ್ಲಿ ಮಳೆ ಬಂದಾಗ ಬುಟ್ಟಾಕ್ತಂದ್ರ ಬುಟ್ಟಾಕಿಲ್ರಿ. ಆದ್ರ ವಾಯುವಂತ್ರ ಹೊಡೆದ್ರೆ ಮತ್ತೆ ಕಾಪ್ ಎಲ್ಲ ಸೆಟ್ ಆಗ್ಯಾವ್ರಿ.
ವಾಯಂತ್ರ ಈಗ ಎಷ್ಟು ರೌಂಡ್ ಆಯ್ತು ರೀ?
ಈಗ 3 ತಂಡ ಹೊಡೆದ್ರಿ.
3 ತಂಡ ಹೊಡೆದ್ರಿ.
ಹಾ ರೀ. ಮತ್ತೆ ಈಗ ವಾಯುವಂತ್ರ ಕ್ಯೂರ್ ಎಲ್ಲ ತಂದೀವ್ರಿ ಹೊಡ್ಯಾಕ್ರಿ.
ಈಗ ಹಾಂ ರೀ.
ಈಗ ನಾಳೆ ನಾಡಿದ್ರೆ ಹೊಡಿಬೇಕ್ರಿ.
ಹಾಂ ಹಾಂ. ಸ್ವಲ್ಪ ಎಲೆ ಚುಕ್ಕೆ ಬರ್ತಾ ಇದೆಯಲ್ಲ?
ಈಗ ಕಾಪ್ ಅಂತ್ರ ಒಂದ್ 90% ಎಲೆ ಚುಕ್ಕಿ ಬರಕತ್ತವ್ರಿ.
ಹಾಂ ರೀ.
ಕಾಪೆಲ್ಲ ಒಂದ್ 90% ಎಲ್ಲ ಸೆಟ್ ಆಗ್ಯಾವ್ರಿ.
ಹಾಂ ರೀ.
ಇನ್ನೊಂದ್ 10% ಅಷ್ಟೇ ಸೆಟ್ ಆಗಿ ಉಳ್ದಾವ್ರಿ.
ಹಂಗೆ ರೀ.
ಬೇಕಾದ್ರೆ ಕಾಯಿ ನೋಡ್ಕೋಬೋದು ಯಾರ ಬಂದ್ ಕೇಸಿ ಯಾವ ತರ ಸೆಟ್ ಆಗಿದಾವಂತ.
ಹಾಂ
ಈಗ ಯಾವ ಗಿಡನ ನೋಡ್ಬೋದು ಬೇಕಾದ್ರೆ ನೀವು, ಯಾವ ಗಿಡನ ನೋಡಿ ಬಂದು ಕೇಸ್ ನೋಡ್ಬೋದು ಈ ತರ ಸೆಟ್ ಆಗಿದಾವಂತ.
ಹಾಂ. ಇಲ್ಲಿ ನೋಡ್ರಿ, ಎಷ್ಟು ಟ್ರಿಪ್ಸ್ ಇದ್ರು ಹಂಗೆ ಕಾಯಿ ಸೆಟ್ ಆಗ್ತದೆ.
ಟ್ರಿಪ್ಸ್ ಭಾಳ ಇತ್ತು ಅವಾಗ ಫಸ್ಟಿಗೆ.
ಇಷ್ಟು ಟ್ರಿಪ್ಸ್ ಇದ್ರು ಹಂಗೆ ಇಮಿಡಿಯೇಟ್ಲಿ ಸೆಟ್ ಆಗುತ್ತೆ ಕಾಪು.
ಒಂದ್ 3 ವರ್ಷ ಆಯ್ತ್ರಿ ನಾವು ವಾಯುವಂತ್ರ ಇವೇ ಬಳಸಕತ್ತೀವ್ರಿ.
ಹಾಂ ರೀ.
ಈ ಹೊಡೆದಲ್ಲಿ ನಮ್ಗೆ ಏನ್ ಪ್ರಾಬ್ಲಮ್ ಇಲ್ರಿ. ಅಂತ ಟ್ರಿಪ್ಸ್ ಬಂದ್ರೆ ಎಲ್ಲ ಕಂಟ್ರೋಲ್ ಮಾಡ್ತಾವ್ರಿ ಇವು.
ಹಾಂ ರೀ. ಈಗ ಇಷ್ಟು ಟ್ರಿಪ್ಸ್ ಇದ್ರು ಇಲ್ಲಿ ನೋಡಿ, ಈಗ ಒಂದೊಂದು ಹೂದಲ್ಲಿ 5ರಿಂದ 6 ಇದಾವೆ, ಆದ್ರೂ ಕಾಪ್ ಸೆಟ್ ಆಗ್ತಾ ಇದೆ.
ಟ್ರಿಪ್. ಟ್ರಿಪ್ಸ್ ಇದ್ರ ಸಮೇತಿಗೆ ಅವಕ್ಕ ರಾಮಬಾಣ ಅಂತ ಹೇಳ್ಬೋದ್ರಿ ವಾಯುವಂತ್ರ.
ವಾಯಂತ್ರ ರಾಮ.
ವಾಯುವಂತ್ರ ಫಸ್ಟ್ ಆಯುಷ್ ಹೊಡ್ರಿ, ಆಮ್ಯಾಗ ವಾಯುವಂತ್ರ ಬ್ಯಾಕ್ ಸ್ಟಾರ್ ಹೊಡ್ರಿ, ಮತ್ತೆ ಒಂದ್ 8 ದಿನ ಬಿಟ್ಟು ವಾಯುವಂತ್ರ ಎನ್ವರ್ ಅಂತ ಹೊಡ್ರಿ.
ಹಾಂ ರೀ. ಹಾಂ ರೀ ಸರ್.
3 ಕ್ರಾಪ್ ಹೊಡೇಟಿಗೆ ಆ ಕ್ರಾಪ್ ಸೆಟ್ ಆಗ್ಬಿಡ್ತಾರ ಆಟೋಮೆಟಿಕ್. ಮತ್ತೆ ಬೇಕಾದ್ರೆ ಜಲಿ ಚುಕ್ಕಿದ್ರ ಕ್ಯೂರಿಯಲ್ ಪರ್ಲ್ ಹೊಡಿಕೋಬೇಕು.
ಓಕೆ ಸರ್. ಜ್ಞಾನ ಸಿಲ್ವರ್ ಆಕ್ಸೈಡ್ ಕ್ಯೂರೆಲ್ಲ ನೋಡ್ಕೋಬೋದು.
ಹಾ ರೀ.
ಹ್ಞೂ, ಸರಿ ಸರ್.
ಇಷ್ಟಿದ್ರೂ ಇದು ಬ್ಲ್ಯಾಕ್ ಟ್ರಿಪ್ಸ್ ಇದ್ರೂ.
ಬ್ಲಾಕ್ ಟ್ರಿಪ್ಸ್ ಅವಳಿ ಫಸ್ಟಿಗೆ ಬಲಾಟೆ ಇತ್ರಿ.
ಹಾಂ ರೀ.
ಮತ್ತೆ ನಾವ್ ವರ್ಷ ಹೆಂಗಿದ್ರು ಹೊಡಿತೀವಲ್ರಿ, ವಾಯು ಅಂತ ಹೊಡ್ಕಂತ ಬಂದಿವ್ರಿ. ವರ್ಷ ಒಂದ್ 3 ವರ್ಷ ಆಯ್ತ್ರಿ ಹೊಡ್ಯಾಕ್ ನಾವ್ ಕಂಟಿನ್ಯೂ.
ಹಾಂ. ಹಾಂ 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 ರೀ. ಸರಿ ಸರ್.
ಕಾಯಿ ಅಂತ ನೋಡ್ಬೋದು, ಬಾರಿ ಸೆಟ್ ಆಗ್ಬಿಡ್ರಿ.
ಓಕೆ ಸರ್.
ಯಾರನ್ನ ಬಂದ್ ನೋಡ್ಬೋದು, ಮೇನ್ ರೋಡಿಗೆ ಐತ್ರಿ ಬೇಕಾದ್ರೆ ನಮ್ಮ ಹೊಲ ರೀ.
ಹಾಂ ರೀ.
ಯಾರನ್ನ ಬಂದ್ ನೋಡ್ಬೋದು ರೀ.
ಸರಿ ಸರ್, ಓಕೆ, ಧನ್ಯವಾದಗಳು.
Okay, thank you.